ನಮಸ್ಕಾರ, ನನ್ನ ಹೆಸರು ಬಸವರಾಜ್ bjbidnoor. ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗ. ಈ ಒಂದು ಚಾನಲ್ನಿಂದ ನಾವು ಅನೇಕ ವಿಚಾರಗಳನ್ನು ನಮ್ಮ ವಿಕಲಚೇತನರಿಗೆ ಅನುಕೂಲ ಆಗ್ತಕ್ಕಂಥ ವಿಷಯಗಳನ್ನು ಹಂಚ್ಕೊಂಡಿದ್ದೆವು. ಅದಕ್ಕಾಗಿ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಇತರೆ ವಿಕಲಚೇತನರಿಗೆ ಶೇರ್ ಮಾಡೋದ್ರ ಮೂಲಕ ಅವರಿಗೂ ಸಹಿತ ವಿಷಯವನ್ನು ತಿಳಿದುಕೊಳ್ಳಲು ಸಹಕಾರ ಮಾಡಿ. ಇವತ್ತು ನಾನು ಈ ಒಂದು ಲೈವ್ ಬಂದು ತಮ್ಮ ಜೊತೆಗೆ ಒಂದು ವಿಚಾರ ಹಂಚ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಅನೇಕ ದಿನಗಳಿಂದ ನಾನು ಲೈವ್ ಬಂದಿದ್ದಿಲ್ಲ. ಕಾರ್ಯಕ್ರಮದ ವಿಡಿಯೋಗಳನ್ನು ಶೇರ್ ಮಾಡೋದ್ರ ಮೂಲಕ ನಮ್ಮ ಚಾನಲನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೆ. ಮೊಟ್ಟ ಮೊದಲನೇದಾಗಿ ರಾಜ್ಯ ಸರ್ಕಾರ ಅನೇಕ ಯೋಜನೆಗಳನ್ನು ಜನರಿಗೆ, ಸಾರ್ವಜನಿಕರಿಗೆ, ರಾಜ್ಯದ ಜನತೆಗೆ ಅನೇಕ ಸೌಕರ್ಯಗಳನ್ನು, ಸೌಲಭ್ಯಗಳನ್ನು ಒದಗಿಸಬೇಕಂತಕ್ಕಂಥ ಗ್ಯಾರಂಟಿ ಯೋಜನೆಗಳನ್ನು ರಾಜ್ಯ ಸರ್ಕಾರ ಜಾರಿ ಮಾಡಿದೆ. ಅದು ಪ್ರಗತಿಯಲ್ಲಿದೆ ಮತ್ತು ಹಾಗೆ ನಡೀತಾ ಇದೆ. ಈ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಯಲ್ಲಿ ನಾನು ಒಬ್ಬ ಇರುವುದನ್ನು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಕಾರಣ ಏನಂದರೆ, ಇವತ್ತು ನಾನು ಎಮ್ ಆರ್ ಡಬ್ಲ್ಯೂ ಆಗಿ ಹದಿನೈದು ವರ್ಷ ಕೆಲಸ ಮಾಡಿ ಮಾಡಿ ಇವತ್ತು ನಮ್ಮ ಒಬ್ಬ ಅಧಿಕಾರಿ ನನ್ನ ಕೆಲಸದಿಂದ ತೆಗೆದು ತೆಗೆದುಹಾಕಿ ನಾನಿವಾಗ ಕೋರ್ಟು ಮೊರೆ ಹೋಗಿದ್ದು ಹೋಗಿರೋದ್ರಿಂದ ಯಾವುದೇ ಕೆಲಸ ಇಲ್ಲ ಅಂದರೂ ಸಹಿತ ರಾಜ್ಯ ಸರ್ಕಾರ ಕೊಡ್ತಕ್ಕಂಥ ಈ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ಏನು ಬರ್ತಾಯಿದೆ ಮತ್ತು ನನಗೆ ತಿಂಗಳ ಮಾಶಾಸನ ಬರ್ತಾಯಿದೆ. ಈ ಎರಡನ್ನು ನಂಬಿಕೊಂಡು ಜೀವನ ಮಾಡ್ತಾಯಿದ್ದೀನಿ. ಇದು ನಮ್ಮ ರಾಜ್ಯ ಸರ್ಕಾರಕ್ಕೆ ನಮ್ಮ ಕುಟುಂಬದ ಪರವಾಗಿ ಈ ಒಂದು ಗ್ಯಾರಂಟಿ ಯೋಜನೆಯಿಂದ ಬದುಕುವಂಥ ಅವಕಾಶ ಮಾಡಿಕೊಟ್ಟಂಥ ರಾಜ್ಯ ಸರ್ಕಾರಕ್ಕೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಮತ್ತು ನಮ್ಮ ಕುಟುಂಬದ ಪರವಾಗಿಯೂ ಸಹಿತ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇವತ್ತಿನ ದಿನ ವಿಚಾರ ಹಂಚ್ಕೊಳ್ಳೋದೇನೆಂದರೆ, ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳು ಜಾರಿ ತಂದು ಅನೇಕ ಸೌಲಭ್ಯಗಳು ಕೊಟ್ಟಿದ್ದೆ. ತಾವೆಲ್ಲರೂ ಸೌಕರ್ಯಗಳನ್ನು, ಸೌಲಭ್ಯಗಳನ್ನು ರಾಜ್ಯ ರಾಜ್ಯದ ಜನತೆ ತಗೋತಾ ಇದೆ. ಆದರೆ ರಾಜ್ಯದಲ್ಲಿ ಶಕ್ತಿ ಯೋಜನೆ ಅಡಿಯಲ್ಲಿ ಏನು ಉಚಿತ ಪ್ರಯಾಣ ವ್ಯವಸ್ಥೆಯನ್ನು ರಾಜ್ಯ ಸರ್ಕಾರ ಮಾಡಿದೆ. ಅದು ಮಹಿಳೆಯರಿಗೆ ಮಾಡಿರುವುದನ್ನು ಪ್ರಶ್ನಿಸಿ ಮಕ್ಕಳ ದಿನಾಚರಣೆ ಸಂದರ್ಭದಲ್ಲಿ ರಾಜ್ಯ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸರ್ ಅವರಿಗೆ ಚರಣ್ ಅಂತಕ್ಕಂಥ ವಿದ್ಯಾರ್ಥಿ ಇದನ್ನು ಮಹಿಳೆಯರಿಗೆ ಕೊಟ್ಟಿರುವುದರಿಂದ ನಮ್ಮ ತಾಯಿಯವರಿಗೆ ರಾಜ್ಯ ಸರ್ಕಾರ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದೆ ಮತ್ತು ಸಾರಿಗೆ ಉಚಿತವಾಗಿ ಹೋಗಲು ಅವಕಾಶ ಮಾಡಿಕೊಟ್ಟಿದ್ದೆ. ನಮ್ಮ ತಾಯಿಯು ನನ್ನ ಆ ನನಗೆ ಕರ್ಕೊಂಡು ಕರೆದುಕೊಂಡು ಹೋಗದೇ ನಮ್ಮ ಸಹೋದರಿಯರಿಗೆ ಪ್ರಯಾಣ ಕರ್ಕೊಂಡು ಪ್ರಯಾಣಕ್ಕೆ ಕರ್ಕೊಂಡು ಹೋಗ್ತಾರೆ ಅಂತಕ್ಕಂಥ ಏನು ಮಗು ತನ್ನ ಅಳಲನ್ನು ಮಾನ್ಯ ಮುಖ್ಯ ಉಪಮುಖ್ಯಮಂತ್ರಿ ಸಾಹೇಬರು ಗಮನಕ್ಕೆ ತಂದಿದ್ದೆ. ಈ ಒಂದು ಸಂದರ್ಭದಲ್ಲಿ ರಾಜ್ಯದ ಉಪಮುಖ್ಯಮಂತ್ರಿಗಳು ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಪುರುಷರಿಗೂ ಸಹಿತ ವಯೋಮಿತಿ ಆಧಾರದ ಮೇಲೆ ಅಂತಕ್ಕಂಥ ಒಂದೇನು ಚರ್ಚೆ ಮಾಡ್ತೀವಿ ಅಂತಕ್ಕಂಥ ವಿಷಯ ಇಡೀ ರಾಜ್ಯಾದ್ಯಂತ ಚರ್ಚೆ ಆಗ್ತಾ ಇದೆ. ನಾನು ಈ ಒಂದು ಸಂದರ್ಭದಲ್ಲಿ ವಿಕಲಚೇತನರ ಪರವಾಗಿ ಒಂದು ಮಾತನ್ನು ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಇಲಾಖೆಯ ಸಚಿವರ ಗಮನಕ್ಕೆ ತರೋದ್ರಂದರೆ, ರಾಜ್ಯದಲ್ಲಿ ಶಕ್ತಿ ಯೋಜನೆಯಡಿಯಲ್ಲಿ ರಾಜ್ಯಾದ್ಯಂತ ಪ್ರಯಾಣ ಮಾಡಲು ಈಗಾಗಲೇ ತಾವು ಮಹಿಳೆಯರಿಗೆ ಸೌಲಭ್ಯ ಸೌಕರ್ಯ ಕೊಟ್ಟಿದ್ದೀ. ಈ ಒಂದು ಸೌಕರ್ಯದಿಂದ ಮಗು ಕೇಳಿದಂಥ ಪ್ರಶ್ನೆ, ಈ ಒಂದು ವಿಚಾರ ಮಾಡ್ತಕ್ಕಂಥ ಏನು ಸ ವಿಷಯ ಏನಂದರೆ, ಮಕ್ಕಳ ಮನಸ್ಸಿನ ಮೇಲೆ ಇದು ಪರೋಕ್ಷವಾಗಿ ಎಷ್ಟು ಪರಿಣಾಮ ಬೀರಿದೆ ಅನ್ನತಕ್ಕಂಥ ವಿಚಾರ ನಾವು ಇಲ್ಲಿ ಗಮನಿಸ್ತಕ್ಕಂಥ ವಿಚಾರ. ಅಂದರೆ ಮನೆಯಲ್ಲೇ ಇರ್ತಕ್ಕಂಥ ಮಹಿಳೆಯರಿಗೆ ಅವಕಾಶಕ್ಕೂ ಪುರುಷ ವಿದ್ಯಾರ್ಥಿಗಳಿಗೆ ಏನು ಅವಕಾಶ ಸಿಕ್ಕಿಲ್ಲ, ಅದನ್ನು ಮಗು ತನ್ನ ತನ್ನ ಅಳಲನ್ನು ಹೇಳ್ಕೊಂಡಿದೆ. ಜೊತೆಗೆ ನಮ್ಮ ವಿಕಲಚೇತನ ಬಂಧುಗಳು ಸಹಿತ ರಾಜ್ಯದಲ್ಲಿ ಅನೇಕ ವರ್ಷಗಳವರೆಗೆ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತಾ ಮಾಡ್ತಾ ಬರ್ತಾ ಇದೆ. ರಾಜ್ಯಾದ್ಯಂತ ನಮ್ಮ ವಿಕಲಚೇತನರಿಗೆ ಉಚಿತ ಬಸ್ ಪಾಸ್ ಕೊಡೋದೇ, ರಿಯಾಯಿತಿ ಬಸ್ ಪಾಸ್ ಕೊಟ್ಟರೂ ಸಹಿತ ಅದನ್ನು ಕಿಲೋಮೀಟ್ರ್ ವಿಸ್ತರಣೆ ಮಾಡಿ ಅಂತ ಮನವಿ ಮಾಡ್ಕೊತಾ ಬರ್ತಾ ಇದೆ. ಅದಕ್ಕಾಗಿ ಮಾನ್ಯ ಉಪಮುಖ್ಯಮಂತ್ರಿಗಳು ಸಾಹೇಬರು ಏನು ಶಕ್ತಿ ಯೋಜನೆ ಅಡಿಯಲ್ಲಿ ಈ ಒಂದು ಮ ಪುರುಷರಿಗೂ ಸಹಿತ ಏನು ಅವಕಾಶ ಮಾಡಿಕೊಡ್ತಾ ಇದ್ದೀರಿ, ಆ ಪುರುಷರ ಅವಕಾಶದಲ್ಲಿ ನಮ್ಮ ವಿಕಲಚೇತನರಿಗೆ ಅವಕಾಶ ಕಲ್ಪಿಸಿಕೊಡಬೇಕು. ಜೊತೆಗೆ ಈ ಒಂದು ಗ್ಯಾರಂಟಿ ಯೋಜನೆಗಳಲ್ಲಿ ಅನೇಕ ವಿಚಾರಗಳನ್ನು ನಾವು ಕಾಣ್ತೀವಿ. ಯಾಕೆ ಏನಂದರೆ, ಒಂದು ಕಡೆ ಸೌಕರ್ಯಗಳು ಕೊಟ್ಟರೆ ಇನ್ನೊಂದು ಕಡೆ ಅದರಿಂದ ಆಗ್ತಕ್ಕಂಥ ತೊಂದರೆಗಳು ಸಹಿತ ಈ ಒಂದು ಸಂದರ್ಭದಲ್ಲಿ ನಾವು ಕಾಣ್ತೀವಿ. ಅಂದರೆ ಈ ಒಂದು ಶಕ್ತಿ ಯೋಜನೆಯಲ್ಲಿ ರಾಜ್ಯಾದ್ಯಂತ ಉಚಿತವಾಗಿ ಪ್ರಯಾಣ ಮಾಡ್ತಕ್ಕಂಥ ಸ್ತ್ರೀಯರಿಗೆ ಕೊಟ್ಟಂಥ ಅವಕಾಶನ ಪುರುಷರಿಗೆ ಇಲ್ಲ ಅನ್ನೋದನ್ನು ಮಗು ಹೇಳಿದ್ರು ಹೇಳಿರುವುದು ಮಕ್ಕಳ ಮನಸ್ಸಿನ ಮೇಲೆ ಎಷ್ಟು ಪರಿಣಾಮ ಬೀರ್ತಾ ಇದೆ ಅನ್ನೋದನ್ನು ಇಲ್ಲಿ ಅಂಶ ಗಮನಿಸಬೇಕು. ಜೊತೆಗೆ ಈ ಒಂದು ವಿದ್ಯುತ್ ದರ, ವಿದ್ಯುತ್ ಉಚಿತ ವಿದ್ಯುತ್ ಏನು ಕೊಡ್ತಕ್ಕಂಥ ಏನು ಯೋಜನೆ ಇದೆ, ಅದನ್ನು ಗೃಹಜ್ಯೋತಿ ಯೋಜನೆ, ಇದು ಸಹಿತ ನಾವು ರಾಜ್ಯಾದ್ಯಂತ ನೋಡ್ತಾ ಇದ್ದೀವಿ. ಈಗಾಗಲೇ ನಾವು ಉಚಿತ ಅನ್ನೋ ವಿಷಯನ ಇಟ್ಕೊಂಡು ಅನೇಕ ಉಚಿತ ಸೌಲಭ್ಯ ಪಡೆದರೂ ಸಹಿತ ಸ್ವಲ್ಪ ಪ್ರಮಾಣವಾದರೂ ವಿದ್ಯುತ್ ಬಿಲ್ಲನ್ನು ಕಟ್ತಕ್ಕಂಥ ಪರಿಸ್ಥಿತಿ ಒಳಗಾಗಿದ್ದಾರೆ. ಜೊತೆಗೆ ಬಸ್ಸಲ್ಲಿ ಪ್ರಯಾಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಶಕ್ತಿ ಯೋಜನೆಯಿಂದ ಬಸ್ಸು ಫುಲ್ ಆಗಿ ಹೋಗೋದ್ರಿಂದ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಿರತಕ್ಕಂಥ ವಿಷಯವನ್ನು ಸಹಿತ ರಾಜ್ಯ ಸರ್ಕಾರ ಇದನ್ನು ಗಮನಿಸ್ತಾ ಇದೆ. ಅದಕ್ಕಾಗಿ ನಮ್ಮ ಒಂದು ಮನವಿ ಏನಂದರೆ, ಈ ಒಂದು ಸಂದರ್ಭದಲ್ಲಿ ಈ ಗ್ಯಾರಂಟಿ ಯೋಜನೆಗಳ ಗೋಳಿನಲ್ಲಿ ನಮ್ಮ ವಿಕಲಚೇತನರಿಗೆ ಏನು ವಿಕಲಚೇತನ ಅಂಗವಿಕಲರ ಏನು ಅವರಿಗೆ ಅನೇಕ ತೊಂದರೆ ಆಗ್ತಾ ಇದೆ, ಅವರಿಗೂ ಸಹಿತ ಅವಕಾಶ ಕಲ್ಪಿಸಿಕೊಡ್ಬೇಕು ರಾಜ್ಯ ಸರ್ಕಾರ. ಮತ್ತು ನಮ್ಮ ವಿಕಲಚೇತನರ ಮನವಿ ಏನಂದರೆ, ನಮಗೆ ರಿಯಾಯಿತಿ ದರದ ಬಸ್ ಪಾಸ್ ಕೊಟ್ಟರೂ ಸಹಿತ ಆ ಒಂದು ರಿಯಾಯಿತಿ ದರದ ದುಡ್ಡನ್ನು ಹಣವನ್ನು ಸಂದಾಯ ಮಾಡೋಕ್ಕೆ ನಮ್ಮ ವಿಕಲಚೇತನರು ಸಿದ್ಧರಿದ್ದಾರೆ. ಆದರೆ ಅವರ ಒಂದು ಬಹುಮುಖ್ಯವಾದ ಬೇಡಿಕೆ ಏನಂದರೆ, ಅದನ್ನು ರಾಜ್ಯಾದ್ಯಂತ ವಿಸ್ತಾರ ಮಾಡಿ, ಇಲ್ಲದಿದ್ದರೆ ಹೆಚ್ಚಿಗೆ ಕಿಲೋಮೀಟ್ರನ್ನು ಹೆಚ್ಚಿಗೆ ಮಾಡಿ ಅಂತಕ್ಕಂಥ ಬೇಡಿಕೆಯನ್ನು ಕೇಳ್ತಾ ಇದ್ದಾರೆ. ಮತ್ತು ನಮ್ಮ ವಿಕಲಚೇತನರಿಗೆ ಸೌಲಭ್ಯಗಳು ಹೇಗಾಗಿವೆ ಅಂದರೆ, ಈ ಒಂದು ಸೌಲಭ್ಯ ಸೌಕರ್ಯಗಳು ಅರ್ಜಿ ಹಾಕ್ತಕ್ಕಂಥ ವಿಕಲಚೇತನರು ಬಹುಸಂಖ್ಯಾತರು. ಇಲಾಖೆಯಲ್ಲಿ ಇರ್ತಕ್ಕಂಥ ಏನು ಭೌತಿಕ ಏನು ಗುರಿ ಏನದಿಲ್ಲ ಅದು ಕಡಿಮೆ ಬೆರಳೆಣಿಕೆ. ಹಾಗಾಗಿ ಈ ಒಂದು ನಮ್ಮ ಇಲಾಖೆ ಯೋಜನೆಗಳ ತೊಂದರೆ ಏನು ಹೆಂಗಾಗ್ತಾ ಇದೆ ಅಂದರೆ, ಕಡುಬು ಇಳಿಯದ ಗಂಟಲಲ್ಲಿ ನೀರು ಇಳಿಯದ ಗಂಟಲಲ್ಲಿ ಕಡುಬು ತುರುಕಿದ ಹಾಗೆ ಅಂತಕ್ಕಂಥ ಒಂದೇನು ಮಾತು ಹೇಳ್ತಾರಲ್ಲ, ಆ ಥರ ಆಗಿದೆ. ಅಂದರೆ ನಮ್ಮ ಇಲಾಖೆಗೆ ಸೌಲಭ್ಯಗಳಿವೆ, ಸೌಕರ್ಯಗಳಿವೆ, ಆದ್ರೆ ಭೌತಿಕ ಗುರಿ ಗುರಿ ಏನದಲ್ಲ ಬಹಳ ಕಡಿಮೆ ಇದೆ. ಆ ಭೌತಿಕ ಗುರಿ ಇಲ್ಲ ಕಡಿಮೆ ಇರೋದ್ರಿಂದ ಅರ್ಜಿ ಹಾಕುವಂಥ ವಿಕಲಚೇತನರ ಸಂಖ್ಯೆ ಹೆಚ್ಚಾಗಿ ಅದರಲ್ಲಿ ಸೌಲ ಸೌಕರ್ಯ ಸಿಗದೆ ಏನು ಈ ಹೊರಗುಳಿತಲ್ಲ ಅಂಥ ವಿಕಲಚೇತನರು ಅನೇಕ ತಮ್ಮ ಗೋಳನ್ನು ಹೇಳ್ಕೊತಾ ಇದ್ದಾರೆ. ಅದಕ್ಕಾಗಿ ರಾಜ್ಯ ಸರ್ಕಾರ ಏನು ಗೋ ಗ್ಯಾರಂಟಿ ಯೋಜನೆಗಳನ್ನು ತರ್ತಾ ಇದೆ. ಈ ಗ್ಯಾರಂಟಿ ಯೋಜನೆಗಳ ಜೊತೆಗೆ ನಮ್ಮ ವಿಕಲಚೇತನರ ಅನುಕೂಲಕರ ಯೋಜನೆಗಳನ್ನು ಸಹಿತ ಜಾರಿಗೆ ತಗೊಂಬರ್ರಿ. ಮತ್ತೊಂದು ಅಂದರೆ, ಈ ಒಂದು ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮಹಿಳೆಯರಿಗೆ ಪ್ರತಿ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದೆ ಸರ್ಕಾರ. ಆದರೆ ನಮ್ಮ ವಿಕಲಚೇತನರು ಸುಮಾರು ವರ್ಷಗಳಿಂದ ಮಾಶಾಸನ ಹೆಚ್ಚಳ ಮಾಡಿ ಅಂತಕ್ಕಂಥ ಬೇಡಿಕೆ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾನೆ ಬರೋದು ಬರ್ತಾ ಇದೆ. ಮತ್ತು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹಲವಾರು ವಿಷಯಗಳನ್ನು ಮಾಶಾಸನದ ಬಗ್ಗೆ ಹೆಚ್ಚಿಗೆ ಮಾಡ್ತಕ್ಕಂಥ ಅನೇಕ ರಾಜ ಜಿಲ್ಲೆಯಲ್ಲಿ ಅನೇಕ ತಾಲೂಕುಗಳಲ್ಲಿ ಗ್ರಾ ಗ್ರಾಮ ಮಟ್ಟದಲ್ಲಿ ಹೋರಾಟ ಮಾಡ್ತಕ್ಕಂಥ ಒಂದು ಸಂಘಟನೆಗಳ ಹೋರಾಟದ ವಿಡಿಯೋಗಳನ್ನು ನಾವು ಹಂಚ್ಕೊಂಡಿದ್ದೆವು. ಈ ಒಂದು ನಮ್ಮ ಅಂಗವಿಕಲರ ಅಂತರಾಳ ಇವತ್ತಿನ ದಿನ ಏನು ಈ ಒಂದು ವಿಡಿಯೋದ ಮೂಲಕ ರಾಜ್ಯ ಸರ್ಕಾರ ಕೇಳ್ಕೊಳ್ಳೋದೇನೆಂದರೆ, ಇವತ್ತಿನ ದುಬಾರಿ ಜೀವನದಲ್ಲಿ ನಾನು ಒಬ್ಬ ಹ್ಯಾಂಡಿಕ್ಯಾಪ್ಟ್ ಆಗಿ ಈ ಒಂದು ಸಂದರ್ಭದಲ್ಲಿ ಹದಿನಾಲ್ಕು ವರ್ಷ ಎಮ್ ಆರ್ ಡಬ್ಲ್ಯೂ ಆಗಿ ಕೆಲಸ ಮಾಡಿದರೂ ಸಹಿತ ಅನಾವಶ್ಯಕ ಕೆಲಸ ಕಳ್ಕೊಂಡು ಈ ದುಸ್ಥಿತಿಗೆ ಬಂದಂಥ ಒಬ್ಬ ವಿಕಲಚೇತನರಿಗೆ ರಾಜ್ಯ ಸರ್ಕಾರ ಕೊಡ್ತಕ್ಕಂಥ ಹದಿನಾಲ್ಕು ನೂರು ನಂಬ್ಕೊಂಡು ಜೀವನ ಮಾಡ್ತಕ್ಕಂಥ ನನಗೆ ಹದಿನಾಲ್ಕು ನೂರು ಈ ಸಂಸಾರಿಕ ಜೀವನದಲ್ಲಿ ಯಾವುದಕ್ಕೂ ಸಾಲಲ್ಲ. ಹಾಗಾಗಿ ಇದನ್ನು ಎಲ್ಲ ರಾಜ್ಯದ ರಾಜ್ಯದ ಎಲ್ಲ ವಿಕಲಚೇತನರ ಹೆಬ್ಬಯಕೆ ಏನಂದರೆ, ಇದರ ಮಾಶಾಸನ ಐದು ಸಾವಿರಕ್ಕೆ ಹೆಚ್ಚಳ ಮಾಡಿ ಮತ್ತು ಈ ಒಂದು ಮಾಶಾಸನ ಕೊಡೋದ್ರಿಂದ ಒಂದು ವಿಕಲಚೇತನರ ಬದುಕು ಸುಗಮವಾಗಿ ಸಾಗಿಸಲು ಬಹಳ ಅನುಕೂಲ ಆಗ್ತದೆ ಅಂತಕ್ಕಂಥ ಸಂದರ್ಭದಲ್ಲಿ ನಾನು ರಾಜ್ಯ ಸರ್ಕಾರಕ್ಕೆ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಈ ಒಂದು ವಿಡಿಯೋದಲ್ಲಿ ರಾಜ್ಯ ಸರ್ಕಾರಕ್ಕೆ ನಾನು ಕೇಳ್ಕೊಳ್ಳೋದಂದರೆ, ವ್ಯಾರಂಟಿನೇ ಇಲ್ಲದಂಥ ಈ ಬದುಕಿಗೆ, ನಾನು ಹೇಳೋದೇನೆಂದರೆ ವಾರಂಟಿನೇ ಇಲ್ಲದಂಥ ಈ ಬದುಕಿಗೆ ಗ್ಯಾರಂಟಿಗಳ ಗೋಳು ಅತಂತ್ರವಾಗಿತ್ತೇ ಈ ಬಾಳು. ಅಂದ್ರೆ ವಾರಂಟಿ ಇಲ್ಲದ ಬದುಕಿಗೆ ಗ್ಯಾರಂಟಿಗಳ ಗೋಳು ಅಂಗವಿಕಲರಿಗೆ ಅತಂತ್ರವಾಗುತ್ತೆ ಬಾಳು ಅಂತಕ್ಕಂಥ ಈ ಒಂದು ಸ್ಲೋಗನ್ ಮೂಲಕ ನಮ್ಮ ಅನಿಸಿಕೆಯನ್ನು ತಮ್ಮ ಜೊತೆಗೆ ಹಂಚ್ಕೊಂಡಿದ್ದು ಹಂಚ್ಕೊಂಡಿದ್ದೀನಿ. ರಾಜ್ಯ ಸರ್ಕಾರದ ಗಮನಕ್ಕೆ ತಂದು ಎಲ್ಲ ಅಂಗವಿಕಲರು ತಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕು. ನಮಗೂ ಸಹಿತ ಬದುಕಿದೆ, ಜೀವನ ಇದೆ, ಕನಸಿದೆ ಅಂತಕ್ಕಂಥ ವಿಷಯವನ್ನು ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸೋದ್ರ ಮೂಲಕ ತಾವೆಲ್ಲರೂ ಒತ್ತಾಯ ಮಾಡಬೇಕಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.